ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಡಾಕ್ಟರ್ ದಿನೇಶ್ ಹೇರೋಹಳ್ಳಿ ಇದ್ದಾರೆ. ಸ್ವಾಗತ ನಿಮಗೆ ದಿನೇಶ್ ಹೇರೋಹಳ್ಳಿ ಅವರೇ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಇನ್ನೊಂದು ಕಡೆ ಉತ್ಕರ್ಷ್ ಇದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ಉತ್ಕರ್ಷ್ ಡಿಬೇಟ್ಗೆ. ರಘು ದೊಡ್ಡೇರಿ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ರಘು ದೊಡ್ಡೇರಿ, ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ ರಮಾಕಾಂತ್.
ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮೊದಲಿಗೆ ಕಾಂಗ್ರೆಸ್ ಅವ್ರನ್ನೇ ಕೇಳ್ಬಿಡ್ತೀನಿ, ರಘುನ ಕೇಳ್ಬಿಡ್ತೀನಿ. ರಘು, ಏನಿದು ಈಗ IT ದಾಳಿ? ಇದರಲ್ಲಿ ಎರಡು ಭಾಗ ಇದೆಯಪ್ಪ. ಒಂದು ತೆರಿಗೆ ವಿನಾಯಿತಿ ಕೇಳ್ಬೋದು ನೀವು, ತೆರಿಗೆ ದಾಳಿಗಳ ವಿನಾಯಿತಿ ಕೇಳಿಬಿಡಿ, ತೆರಿಗೆ ದಾಳಿಗಳಿಂದ ನಮಗೆ ಮುಕ್ತಿ ಕೊಟ್ಟುಬಿಡಿ, ನಮ್ಮನ್ನು ಮುಕ್ತ ಮಾಡಿಬಿಡಿ, ಮುಕ್ತ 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 ಮಾಡಿಬಿಡಿ ನಮ್ಮನ್ನು ಅಂತ ಯಾವುದೇ ಉದ್ಯಮಿ ಕೇಳೋಕ್ಕಾಗಲ್ಲ. ಅವ್ರ ಬಳಿಯಲ್ಲಿ ಈಗ ವ್ಯಾಪಾರಂ ದ್ರೋಹ ಚಿಂತನಂ, ಯಾರಿಗೆ? ಉದ್ಯಮಿಗೆ. ವ್ಯಾಪಾರ ಮಾಡುವವ್ರಿಗೆ ವ್ಯಾಪಾರಂ ದ್ರೋಹ ಚಿಂತನಂ, ಒಂದು 2 ರೂಪಾಯಿ ಜಾಸ್ತಿ ಹೇಳಿಬಿಡೋಣ, ಒಂದು 5 ರೂಪಾಯಿ ಜಾಸ್ತಿ ಮಾಡೋಣ ಅಂತೇಳಿ ಆ ವ್ಯಕ್ತಿ ಆ ಆ್ಯಂಗಲ್ ಯೋಚನೆ ಮಾಡ್ತಾನೆ. ಬಟ್ ಇನ್ನು ನಾವು IT ಟರ್ಮಲ್ಲಿ, IT ಅವರ ಜಾಬ್ ವಿಚಾರದಲ್ಲಿ ಯೋಚನೆ ಮಾಡಿದಾಗ ಸಾಧಕಂ ವಿದ್ಯಾ ಪೀಡಕಂ ದ್ರವ್ಯ ಅಂತ, ಸಾಧನೆ ಮಾಡಿದ್ರೆ ವಿದ್ಯೆ ಬರುತ್ತೆ, ಪೀಡಿಸಿದ್ರೆ ಹಣ ಬರುತ್ತೆ ಅಂತ, ಅಥವಾ ತೆರಿಗೆ ಬರುತ್ತೆ ಅಂತ ಹೇಳಿ ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ ಅಂತ ಅಂದ್ಕೊಂಡಾಗ ಈ ದಾಳಿಗಳಿಗೆ ನಾವು ರಾಜಕೀಯದ ಬಣ್ಣ ಕಟ್ತಾ ಇದ್ದೀವಾ ಅಥವಾ ನಿಜವಾಗ್ಲೂ ಇರೋದೇ ಅದು ಅಂತ ನಿಮ್ಮ ವಾದನ ಅಂತ?
ರಮಾಕಾಂತ್ ನೋಡಿ, ನಾವು ರಾಜಕೀಯ ಕೆಲವು ವಿಚಾರಗಳಲ್ಲಿ ರಾಜಕೀಯ ಮಾಡಕ್ಕೆ ಹೋಗೋದಿಲ್ಲ.
ಓಕೆ.
ಯಾಕೆಂದ್ರೆ ವಾಸ್ತವದಲ್ಲಿ ಆಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಅಜಯ್ ರಾಯ ಏನು ತಿರೋಗಿದ್ದಾರೆ, ಸುಸೈಡ್ ಮಾಡಿಕೊಂಡ್ರು.
ಹ್ಞೂ ಹ್ಞೂ
ಅದೇ ರೀತಿ ಅವರು ಒಬ್ಬರೇ ಅಲ್ಲ, ಇಡೀ ದೇಶದಲ್ಲಿ ಕಳೆದ ಒಂದು ವರ್ಷದಲ್ಲಿ ಸರಿಸುಮಾರು 10,300 ಎಂಟರ್ಪ್ರಿನರ್ಸು ಫಸ್ಟ್ ಟೈಮ್ ಹಿಸ್ಟ್ರಿ ಇಲ್ಲಿವರೆಗೂ ನಾವು ರೈತರು ಸೂಸೈಡ್ ಮಾಡ್ಕೊಂಡು ನೋಡಿದ್ದೇವೆ, ಬೇರೆ ಬೇರೆ ಪ್ರೇಮಿಗಳು ಸೂಸೈಡ್ ಮಾಡ್ಕೊಂಡಿದ್ದೇವೆ. ಆದರೆ ಫಸ್ಟ್ ಟೈಮು ಎಂಟರ್ಪ್ರಿನರ್ಸ್ ಸೂಸೈಡ್ ಮಾಡ್ಕೊಂಡದ್ದು GST ಮತ್ತು ಡಿಮಾನಿಟೈಸೇಷನ್ ಅಂತ ಕಂಟಿನ್ಯೂಸ್ ಎವ್ರಿ ಇಯರ್ ಇಷ್ಟು ಜನ ಸಾಯ್ತಾ ಇದ್ದಾರೆ. ಸೊ ಅಂದರೆ ಮೋಡಸ್ ಆಫ್
ನೀವು ಯಾವ್ಯಾವುದನ್ನು ಹೆಂಗೆಂಗೋ ನರೇಟ್ ಮಾಡ್ಬಿಡ್ಬಾರ್ದು. ನಾನು ಹೇಳ್ಬಿಡ್ತೀನಿ ಕೇಳಿರಕು. ಈ ನೀವೇನು 10,500 11,000 ಹೇಳ್ತಾ ಇದ್ದೀರಲ್ಲ, ಇದು ಒಂದು ಡಿಮಾನಿಟೈಸೇಷನ್ನು ಒಪ್ಪಣ, GST ಅನ್ನೋದು ಒಪ್ಪಣ. ಆದರೆ ಆತ್ಮಹತ್ಯೆಗೆ ನಿಖರವಾದ ತತ್ಕ್ಷಣದ ಕಾರಣ ಏನಿತ್ತು ಗೊತ್ತಾ? ಅವತ್ತಿನ ಒಂದು ದೊಡ್ಡ ಕಾರಣ, ಕೋವಿಡ್ ಬಂದಾಗ ಅವರೆಲ್ಲ ಬಿಸ್ನೆಸ್ಸು ಶಟ್ಡೌನ್ ಆಗಿತ್ತು, ಲಾಸ್ ಇತ್ತು. ಅವ್ರು ಏನು ಕೇಳ್ತಾ ಇದ್ರು ಅಂದರೆ, ನಮ್ಗೆ ಲೋನ್ ಕಟ್ಟೋಕ್ಕಾಗಲ್ಲ ಸ್ವಾಮಿ ಅಂತ ಕೇಳ್ತಾ ಇದ್ರು. ಆ ಇಮ್ಮಿಡಿಯೇಟಾಗಿ ಬೇಕಾಗಿದ್ದಂಥ ಕ್ರಮಗಳು ಆ ಒಂದೆರಡು ವರ್ಷಗಳಲ್ಲಿ ಆಗಲಿಲ್ಲ, ಸುಸೈಡ್ ಮಾಡ್ಕೊಂಡ್ರು. ಅದೆಲ್ಲದಕ್ಕೂ GST note ban ಆಗ್ಬಿಡ್ತು.
ನಾನು ಇಲ್ಲ ಇಲ್ಲ ನೋಡಿ, ಈ ದೇಶ ಅಲ್ಲ ನೋಡಿ, ವಾಸ್ತವವನ್ನು ಕೂಡ ಮಾತಾಡೋಣ ರಮಾಕಾಂತ್.
ಅದನ್ನು ಜನರಲೈಸ್ ಮಾಡಿ ನೀವು ಹೇಳ್ಬಾರ್ದು. ನೀವು ಏನಿದೆ ಅದನ್ನು ಮಾತಾಡೋಣ ನಾವು. ಹಾಂ, ಓಕೆ, ಹಾಂ,
ನಾನು ಮಾತಾಡಿರ್ತಕ್ಕಂಥದ್ದಲ್ಲಿ ಹಲವಾರು ಚರ್ಚೆಗಳಲ್ಲಿ ಹಲವಾರು ಬಾರಿ ಎಲ್ಲರೂ BJPಯ ಥರ ಮತ್ತು ಕೆಲವರು BJP ಜೊತೆಲಿರ್ತಕ್ಕಂಥ ನಾಯಕರು ಕೂಡ ಮಾತಾಡಿದ್ದಾರೆ.
ಓಕೆ,
ದೇಶದಲ್ಲಿ ಟ್ಯಾಕ್ಸ್ ಟೆರರಿಸಂ ನಡೀತಾ ಇದೆ. ಆ ಟ್ಯಾಕ್ಸ್ ಟೆರರಿಸಂ ಏನು ಅಂತಂದ್ರೆ, ಯಾರು ಉದ್ಯಮಿಗಳಿದ್ದಾರೆ ನಿಜವಾಗ್ಲೂ ಹಾನೆಸ್ಟ್ ಆಗಿ ತೆರಿಗೆನ ಕಟ್ತಾ ಇದ್ದಾರೆ, ಈ ದೇಶದಲ್ಲಿ ಎಂಪ್ಲಾಯ್ಮೆಂಟ್ ಅನ್ನು ಜನರೇಟ್ ಮಾಡಿ ಉದ್ಯೋಗನ ಕೊಡ್ತಾ ಇದ್ದಾರೆ, ಅವರನ್ನು ಹರಾಸ್ ಮಾಡಿ ಈ ರೀತಿಯಾದಂಥ ಸೂಸೈಡ್ ಮಾಡ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಇಂಡೈರೆಕ್ಟ್ ಆಗಿ ಕೇಂದ್ರ ಸರ್ಕಾರ ಅಂತೇಳಿ ನಾನು ಹೇಳಿರ್ತಕ್ಕಂಥದ್ದಲ್ಲಿ ಹಲವಾರು ಏನು ಟ್ಯಾಕ್ಸ್ ಎಕ್ಸ್ಪರ್ಟ್ಸ್ಗಳು ಮತ್ತು ಏನು ಇಂಡಸ್ಟ್ರಿಯಲಿಸ್ಟ್ಗಳು ಹೇಳಿರ್ತಕ್ಕಂಥ ಮಾತು. ನಾನು ಯಾಕೆ 10,000 ಹೇಳಿದೆ ಅಂತ ಹೇಳಿದ್ರೆ, ಅದು ನನ್ನ ಡೇಟಾ ಅಲ್ಲ, ಅದು central government data.
ಓಕೆ, ಹ್ಞೂ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಡೇಟಾ ಅದು. ಹೌದು, ಕೋವಿಡ್ ಟೈಮಲ್ಲಿ ಸತ್ತೋದ್ರು ಅಷ್ಟು ಜನ.
ಕೋವಿಡ್ ಟೈಮಲ್ಲ, ಈಗ ಸತ್ತಿರ್ತಕ್ಕಂಥದ್ದು ಕಳೆದ 2 years ಅಲ್ಲಿ. ನೀವು NCRB data ತೆಗೆದುಕೊಳ್ಳಿ, ಏನಾಗಿದೆ ಈಗಿರ್ತಕ್ಕಂಥ ಏನು ಟ್ಯಾಕ್ಸ್ ಟೆರರಿಸಮ್ ಅನ್ನೋ GST ಏನಿದೆ, ಯಾವ ಅವ್ರು ಹೇಳ್ತಾರೆ ಒಂದು ಕಡೆ ಏನು 4-5 ತೆಗೆದ್ಬಿಟ್ಟು ಎರಡು ಮಾಡ್ತೀವಿ ಅಂತಾರೆ.
ಅಯ್ಯೋ, ಹ್ಞೂ
ಏನ್ ಮಾಡ್ತಾರೆ, ಈ ಪೆನ್ನಿನ ಇದು ಗ್ಲಾಸ್, ಈ ಬಾಟ್ಲ್ ಇದೆಯಲ್ಲ, ಈ ಬಾಟ್ಲು ಬೆಲೆನೇ 10 ರೂಪಾಯಿ. ಅವ್ರು ಹೇಳೋದು ನಾನು 2 ರೂಪಾಯಿ ಕಮ್ಮಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಈ ಮೂಲ ಬೆಲೆನೇ 10 ರೂಪಾಯಿಗೆ ಮಾರ್ತಾರೆ.
ಹ್ಞೂ
ಸೊ ಹಾಗಾಗಿ ನಾನು ಝೀರೋ ಟ್ಯಾಕ್ಸ್ ಮಾಡಿದ್ದೀನಿ. ಝೀರೋ ಟ್ಯಾಕ್ಸ್ ಅನ್ನೋ ಲೆಕ್ಕದಲ್ಲಿ ಈ ಬೆಲೆ ಏನಿದೆ ಅದು ಯಾವುದು ಬದಲಾವಣೆ ಆಗಿಲ್ಲ. ಸೊ ಅವರು ನಿಜವಾಗ್ಲೂ ಹರಾಸ್ ಆಗ್ತಾ ಇರ್ತಕ್ಕಂಥದ್ದು ಯಾಕೆ ಅಂತಂದ್ರೆ, ಒಂದು ಮೂಲ ಎದುರಿಸುವಂತ ಕೆಲಸ ನಡೀತಾ ಇದೆ ನಮ್ಮ ಬಿಸ್ನೆಸ್ ಮ್ಯಾನ್ಗಳಿಗೆ.
ಓಕೆ, ಹ್ಞೂ ಓಕೆ.
ರಾಜಕಾರಣಿಗಳು ಬಿಡಿ, ರಾಜಕಾರಣಿಗಳನ್ನ ನಾವೇನೇ ಮಾತಾಡೋ ರಾಜಕಾರಣ ಅಂತ ಹೇಳ್ತೀವಿ. ತಾವು ಕೂಡ ಇವಾಗಲೇನು ಇನಿಷಿಯಲ್ ಆಗಿ ಅದ್ಭುತವಾಗದಂತ ಮಾತಾಡಿದ್ರಿ. ಯಾಕೆ ಅಂತ ಹೇಳಿದ್ರೆ ಬಿಜೆಪಿ ಇಲ್ಲಿ ಏನು ಹಲವಾರು ನಾಯಕರುಗಳೇನು ಹಿಮಂತ ಬಸವ ಶರ್ಮಾ, ನವೀನ್ ಜಿಂದಾಲು, ಈ ಮೊನ್ನೆ ತೀರೋದ್ರಲ್ಲ NCP ನಾಯಕರು, ಸೊ ಅವ್ರು ಎಲ್ಲಾರ್ದು ಆಲ್ರೆಡಿ ಕಂಪ್ಲೇಂಟ್ಗಳು ಇದ್ದಿದ್ದನ್ನ ಇವರು ಬಿಜೆಪಿ ಜಾಯ್ನ್ ಆದ ತಕ್ಷಣ ವಾಷಿಂಗ್ ಮೆಷಿನ್ ಕ್ಲೀನ್, ಒಂದು ಇಡಿನೂ ಇಲ್ಲ. ಒಂದು ಇಡಿ ರೈಡ್ ನೋಡಿದೀರಾ ಅದಾದ್ಮೇಲೆ, ಅಥವಾ ಇಡಿ ಕ್ವಶನ್ ಮಾಡಿರೋದು ನೋಡಿದೀರಾ?
ಓಕೆ. ಹ್ಞೂ ಹ್ಞೂ
ಅದೇ ರೀತಿ ಯಾರನ್ನೋ ಒಬ್ರು ಸಣ್ಣ 100 ರೂಪಾಯಿದು ಸಾಕು ಬಂದು ಅರೆಸ್ಟ್ ಮಾಡ್ತಾರೆ, ಇಡಿನ ಹಿಡ್ಕೊಳ್ತಾ ಇರ್ತಾರೆ. ಸೊ ಈ ಪ್ರವೃತ್ತಿ ಕಮ್ಮಿ ಆಗಬೇಕು. ಯಾಕೆ ಈ ಪ್ರಶ್ನೆ ಕೇಳ್ತೀವಿ ಅಂತಂದ್ರೆ 99%
ಈಗ ನೀವು ಇಲ್ಲಿ ಎರಡು ಭಾಗ ಇದೆ ರಘು. ರಾಜಕಾರಣಿ ಏನೋ ಆ ಪಕ್ಷದಲ್ಲಿದ್ದರು ಈ ಪಕ್ಷದಲ್ಲಿದ್ದರು ಆಯ್ತಪ್ಪ ರಾಜಕಾರಣಕ್ಕೇನೋ ಮಾಡಿದ್ರು ಅಂತ ಹೇಳಿ. ರಾಯ್ ಯಾವ ರಾಜಕಾರಣದಲ್ಲಿದ್ದರು, ಸಿದ್ಧಾರ್ಥ ಯಾವ ರಾಜಕಾರಣದಲ್ಲಿದ್ದರು?
ಅದನ್ನೇ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಯಾರು ಬಿಸ್ನೆಸ್ ಮ್ಯಾನ್ಸ್ಗಳಿದ್ದಾರೆ, ಯಾರು ಒಂದು ಸ್ಟ್ರಾಂಗ್ ಆಗಿದ್ದಾರೆ, ಕೇಂದ್ರ ಸರ್ಕಾರಕ್ಕೆ ಎದುರೋದಿಲ್ಲ, ಅವರು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತಾರೆ. ಇಲ್ಲ ನಾವು ಫಾಲೋ ಅವರ್ ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಫಾಲೋ ಮಾಡ್ತಾರೆ. ಅವರನ್ನು ಈ ರೀತಿಯ ಇಂಡೈರೆಕ್ಟ್ ಹರಾಸ್ ಮಾಡಿ ಕೊಲೆ ಮಾಡುವಂಥ ಕೆಲಸ ನಡೀತಿದೆ.
ಇವತ್ತು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರ್ತೀರಿ ರಘು, ಟಿಕೆಟ್ ತೊಗೊಂಡಿದ್ದೆ ಇಲ್ವೇನಪ್ಪ ಅಂತ ನಿಮ್ಮ ಹತ್ರ ಟಿಕೆಟ್ ಕೇಳ್ತಾರೆ.
ಸರಿ,
ಟಿಕೆಟ್ ಕೇಳ್ತಾರಪ್ಪ, ನಿಮ್ಮ ಹತ್ರ ಟಿಕೆಟ್ ತೊಗೊಂಡು ರೈಲಲ್ಲಿ ಟ್ರಾವೆಲ್ ಮಾಡ್ತೀರಿ, ಟಿಕೆಟ್ ಇದೆಯಾ ಇಲ್ವಾ ಅಂತ. ಟಿಕೆಟ್ ಇಲ್ಲ ಅಂತ ನೀವು ಶೂಟ್ ಮಾಡ್ಕೊಂಬಿಟ್ಟು ಹೆರಾಸ್ ಮಾಡ್ತಾ ಇದ್ದಾರೆ ನನಗೆ, ನಾನು ಟಿಕೆಟ್ ತೊಗೊಂಡಿಲ್ಲ, ನಂಗೆ ತೊಂದರೆ ಕೊಟ್ಟು ಕಿರುಕುಳ ಕೊಟ್ಬಿಟ್ರು ಅಂದ್ಬಿಟ್ರೆ ನೀವು
ಟಿಕೆಟ್ ಅಂತಲ್ಲ, ನೀವು ಒಂದು ರೀತಿ ಅಲ್ಲ, ನೀವು ಒಂದು ಟ್ಯಾಕ್ಸ್ ಅನ್ನ ಅಂತಾದ್ರೆ ಒಂದು ಸಾರಿ ಅಲ್ಲ 100 ಸಾರಿ ನೀವು ಅವ್ರಿಗೆ ಕೇಳಿದೆ ಪ್ರಶ್ನೆನ ಕೇಳಿದ್ರೆ ಎಲ್ಲ ಏನು ಎಷ್ಟು ಸರಿ ಹೋಗ್ತಾರೆ ಕೋರ್ಟಲ್ಲಿ, ಇವ್ರಿಗೆ ನ್ಯಾಯ ಎಲ್ಲಿ ಸಿಗುತ್ತೆ?
ಕೋರ್ಟ್ಗೂ ಹೋಗಿ ಸ್ವಾಮಿ ನೀವು, ನನಗೆ ಅನ್ಯಾಯ ಆಗಿದೆ ಅಂತೇಳಿ. ಓಕೆ, ಅಲ್ಲ ಇದೇ ರಾಯ್ ಮೇಲೆ 16ರಲ್ಲೂ ದಾಳಿ ಆಗಿತ್ತು ರೀ, 2016 ರಾಯ್ ಮೇಲೆ ದಾಳಿ ಆಗಿತ್ತು.
ಹಾಗಿದ್ರೆ ಅಲ್ಲ, ಆಯ್ತು ಆಯ್ತು ಒಂದ್ ನಿಮಿಷ, ಆಯ್ತು ಒಂದ್ ನಿಮಿಷ ಆಯ್ತು. ಮೆಹುಲ್ ಚೌಕ್ಸ್ಗೆ ಏನಾಯ್ತು?
ಹಾಂ,
ಮೆಹುಲ್ ಚೌಕ್ಸ್ಗೆ ಏನಾಯ್ತು? ಮೋದಿಗೆ ನೀರವ್ ಮೋದಿಗೆ ಏನಾಯ್ತು?
okay
Vijay ಮಲ್ಯಗೆ ಏನಾಯ್ತು? ಆ ದೊಡ್ಡ ದೊಡ್ಡ ಘಟಾನುಘಟಿಗಳು ಏನು 16 ಲಕ್ಷ ಕೋಟಿಯನ್ನ, 1 ಲಕ್ಷ ಅಲ್ಲ 16 ಲಕ್ಷ ಕೋಟಿಯನ್ನ ಇವರೇ ಪ್ರಿಂಟ್ ಮಾಡ್ಕೊಂಡು ಇವರೇ ಹಂಚ್ಕೊಂಡು ಇವರೇ ಶೇರ್ ಮಾಡ್ಕೊಂಡಿದಾರಲ್ಲ, ಆ ಪಾಲುದಾರರು ಯಾರಿಗೂ ತೊಂದರೆ ಆಗ್ತಾ ಇಲ್ಲ.
okay
ಯಾರು ಆ ಪಾಲುದಾರಿಕೆಯಿಂದ ಹೊರಗಡೆ ಇದಾರಲ್ಲ, ಇವ್ರು ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರದ ಹಣವನ್ನ ಹೊರಗಡೆ ಇದ್ದಾರೆ, ಅವ್ರ ಮೇಲೆ ಹರಾಸ್ಮೆಂಟ್ ನಡೀತಾ ಇದೆ.
okay Utkarsh Utkarsh Utkarsh, fine fine.